Jnanadhwani ಕೇಳುಗರಿಗೆ ನಮಸ್ಕಾರ. ಈಗ ರಾ ನರಸಿಂಹಾಚಾರ್ಯ ಅವರ ನಗೆಗಡಲು. ಹಿಂದಿನ ಪ್ರಕರಣಗಳಲ್ಲಿ ಗಾಂಪರೊಡೆಯರು ಅವರ ಶಿಷ್ಯರಾದ ಮರುಳ, ಮಂಕ, ಮುಟ್ಟಾಳ, ಮಡೆಯ, ಮಡ್ಡಿ ಅವರ ಮೂರ್ಖತನದ ಕಥೆಗಳನ್ನು ಕೇಳಿದೆವು. ಇಬ್ಬರು ಹೆಂಡಿರ ಗಂಡನಾದ ಒಬ್ಬನು ಹೆಂಡತಿಯರ ಮೇಲೆ ಎರಡು ಕೈಗಳನ್ನಿಟ್ಟು ಮಲಗಿದ್ದಾಗ ಇಲಿ ಉರಿವ ಬತ್ತಿಯನ್ನು ಅವನ ಕಣ್ಣ ಮೇಲೆ ಹಾಕಲು ಅವರಿಗೆ ಎಚ್ಚರವಾದೀತು ಎಂದು ಕೈ ತೆಗೆಯದೆ ಕಣ್ಣು ಕಳೆದುಕೊಂಡವನು. ಇನ್ನೊಬ್ಬ ಇರುಳೆಲ್ಲ ಮಾತಾಡದವರಿಗೆ ಹನ್ನೆರಡು ಕಜ್ಜಾಯ ಎಂದು ಹುರುಡುಗಟ್ಟಿ ಕಳ್ಳನು ಇವರಿಬ್ಬರ ಒಡವೆ ವಸ್ತ್ರ ಕದ್ದರೂ ಸುಮ್ಮನಿದ್ದು ಕಿವಿಯ ಕೊಪ್ಪು ತೆಗೆಯುವಾಗ ನೋವು ಮಾಡಬೇಡ ಎಂದು ಹೆಂಡತಿ ಹೇಳಿದಾಗ ನಾನು ಗೆದ್ದೆ ಎಂದು ಸಂತಸಪಟ್ಟವನು ಇನ್ನೊಬ್ಬ. ಮತ್ತೊಬ್ಬ ತನ್ನ ಶ್ರೀಮಂತ ಮಾವನ ಮನೆಗೆ ರಾತ್ರಿ ಬಂದು ತನ್ನ ತಾಯಿ ತಂದೆಗಳ ಸಲಹೆಯಂತೆ ಸಂಕೋಚ ತೋರಿಸಿ ಊಟವಾಗಿದೆ ಎಂದು ಹಸಿದು ಮಲಗಿ ರಾತ್ರಿ ಹಸಿವು ತಾಳದೆ ಕದ್ದು ಅಕ್ಕಿ ಮುಕ್ಕಿ ಆಗ ಎದ್ದ ಹೆಂಡತಿ ಜೊತೆ ಮಾತನಾಡಲಾಗದೆ ಸುಮ್ಮನಿದ್ದಾಗ ಠಕ್ಕ ವೈದ್ಯನಿಂದ ಶಸ್ತ್ರ ಹಾಕಿಸಿಕೊಂಡು ಕೆಲವು ರಕ್ತದಲ್ಲಿ ನೆಲೆದ ಅಕ್ಕಿ ಕಾಳನ್ನು ಅವನು ತೋರಿಸಿ ಕಂಬಳಿ ಹೊದೆಸಲು ಬಾಯಿ ತುಂಬಿದ್ದ ಅಕ್ಕಿಯನ್ನು ನುಂಗಿ ಗಲ್ಲಪೋಟ ಎಂದು ಹೆಸರಾದವನು. ಇನ್ನೊಬ್ಬನು ಕಾಡಿನಲ್ಲಿ ದಾರಿ ತಪ್ಪಿ ಯಾರೋ ದೂರದ ಮರವೊಂದನ್ನು ತೋರಿಸಿ ಆ ಮರದ ಮೇಲೆ ಹೋಗು ಎಂದು ಹೇಳಲು ಆ ಮರವೇರಿ ನದಿ ಮೇಲೆ ಬಾಗಿದ್ದ ಕೊಂಬೆಯಿಂದ ಜೋತಾಡಿದ್ದನು. ಆ ಹಾದಿಯಲ್ಲಿ ಬಂದ ಒಬ್ಬ ಮಾವಟಿಗನಿಗೆ ಇಳಿಸು ಎಂದಾಗ ಆನೆಯ ಮೇಲೆ ಕುಳಿತಿದ್ದ ಆತ ಇವನ ಕಾಲುಗಳನ್ನು ಎರಡು ಕೈಗಳಿಂದ ಹಿಡಿದಾಗ ಆನೆ ಮುಂದಕ್ಕೆ ಹೋಯಿತು. ನೀನು ಹಾಡು, ನಾನು ತಾಳ ಹಾಕುವೆ ಎಂದು ಇವನು ಕೈಬಿಟ್ಟಾಗ ಇಬ್ಬರೂ ನದಿಗೆ ಬಿದ್ದರು. ಈತ ಈಜಿ ದಡ ಸೇರಿದ್ದನು. ಐದನೆಯವನು ವರ್ತಕನೊಬ್ಬನ ಆಳು. ದಾರಿಯಲ್ಲಿ ಎತ್ತು ಎಡವಿ ಸಾಯಲು ಗೋಣಿಯನ್ನು ನೆನೆಯದಂತೆ ನೋಡಿಕೋ, ಇನ್ನೊಂದು ಎತ್ತು ತರುವೆ ಎಂದು ವರ್ತಕನು ಹೋದನು. ಮಳೆ ಬರಲು ಇವನು ಗೋಣಿ ಬಿಚ್ಚಿ ಒಳಗಿದ್ದ ಬೆಲೆಬಾಳುವ ವಸ್ತ್ರಗಳನ್ನೆಲ್ಲ ತೆಗೆದು ಆ ಗೋಣಿಗೆ ಹೊಚ್ಚಿ ಸರಕು ಎಲ್ಲವೂ ಹಾಳಾಗುವಂತೆ ಮಾಡಿದನು. ಇನ್ನೊಮ್ಮೆ ರಾತ್ರಿ ಕದಾಭದ್ರ ನೋಡಿಕೋ ಎಂದು ವರ್ತಕ ಹೋದಾಗ ಈತ ಕದವನ್ನು ಎತ್ತಿಕೊಂಡು ಆಟ ನೋಡಲು ಹೋಗಿ ಎಲ್ಲರೂ ಅಂಗಡಿಯ ವಸ್ತುಗಳನ್ನು ಕೊಳ್ಳೆ ಹೊಡೆದಿದ್ದರು. ಇಂಥ ಐದು ಮೂರ್ಖ ಶಿಷ್ಯರ ಜೊತೆ ಗಾಂಪರೊಡೆಯರು ಇತರ ಶಿಷ್ಯರನ್ನು ನೋಡಲು ಪ್ರಯಾಣ ಮಾಡುತ್ತಾರೆ. ದಾರಿಯಲ್ಲಿ ಒಂದು ಹೊಳೆ. ಇಳಿಯಲು ಹೆದರಿ ಗಾಂಪರೊಡೆಯರು ಹೊಳೆ ಮಲಗಿದೆಯೋ ಎಚ್ಚರಾಗಿದೆಯೋ ನೋಡು ಎಂದು ಮಡ್ಡಿಗೆ ಹೇಳುತ್ತಾರೆ. ಅವನೂ ಇಳಿಯಲು ಹೆದರಿ ಕೈಯಲ್ಲಿದ್ದ ಕೊಳ್ಳಿಯನ್ನು ನದಿಗೆ ಸೋಕಿಸಲು ನೀರು ಬುಸ್ಸೆಂದು ಹೊಗೆಯಾಡಿ ಕೊಳ್ಳಿಯನ್ನು ಆರಿಸಿತು. ಆತ ಹೊಳೆ ಎಚ್ಚರಾಗಿದೆ, ನನ್ನನ್ನು ಕೊಲ್ಲುವುದಕ್ಕೆ ಬಂತು ಎನ್ನುತ್ತಾನೆ. ಮಡೆಯನು ಹಿಂದೊಮ್ಮೆ ಬೇಸಿಗೆಯಲ್ಲಿ ಉಪ್ಪಿನ ಮೂಟೆಯನ್ನು ಕುದುರೆ ಮೇಲೆ ಏರಿಸಿ ತರುವಾಗ ಬೇಗೆ ಆಗುವವರೆಗೆ ನೀರಲ್ಲಿ ಕೂರಲು ನದಿಯು ಸಂದಿಲ್ಲದೆ ಹೊಲೆದಿದ್ದ ಮೂಟೆಯಲ್ಲಿದ್ದ ಉಪ್ಪೆಲ್ಲವನ್ನು ನುಂಗಿ ನಮ್ಮನ್ನು ಜೀವಸಹಿತ ಬಿಟ್ಟಿತು ಎನ್ನುತ್ತಾನೆ. ಈ ವೇಳೆಗೆ ಕುದುರೆ ಸವಾರನೊಬ್ಬ ಸಲೀಸಾಗಿ ಹೊಳೆ ದಾಟಿ ಬರಲು ಗುರುಗಳಿಗೆ ಕುದುರೆಯೊಂದು ಇದ್ದಿದ್ದರೆ ನಾವು ಹೀಗೆ ದಾಟಬಹುದಿತ್ತಲ್ಲ ಎನ್ನುತ್ತಾರೆ. ಮತ್ತೆ ಕೊಳ್ಳಿ ಸೋಕಿಸಿ ಈಗಾಗಲೇ ಕೊಳ್ಳಿ ಆರಿ ಹೋಗಿದ್ದುದರಿಂದ ಸದ್ದು ಮಾಡದೇ ಇರಲು ನದಿ ಮಲಗಿದೆ ಎಂದು ತಿಳಿದು ಎಚ್ಚರಿಕೆಯಿಂದ ಅದನ್ನು ದಾಟುತ್ತಾರೆ. ಹೊಳೆ ದಾಟಿದ ಮೇಲೆ ಒಬ್ಬೊಬ್ಬನೂ ತನ್ನನ್ನು ಬಿಟ್ಟು ಉಳಿದವರನ್ನು ಎಣಿಸಿ, ಐವರೇ ಉಳಿದಿದ್ದಾರೆ, ನಮ್ಮಲ್ಲಿ ಯಾರನ್ನೋ ಹೊಳೆ ತಿಂದು ಹಾಕಿದೆ ಎಂದು ಅಳುತ್ತಿರಲು ಬುದ್ಧಿವಂತನೊಬ್ಬ ತನ್ನಲ್ಲಿದ್ದ ದೊಣ್ಣೆ ತೋರಿಸಿ ಇದರಲ್ಲಿ ಮಂತ್ರವಿದೆ, ಕಳೆದವನನ್ನು ತಂದು ತೋರಿಸುತ್ತದೆ ಎಂದು ಎಣಿಸುತ್ತಾ ಒಬ್ಬೊಬ್ಬರಿಗೆ ಒಂದೊಂದು ಏಟು ಹಾಕಿ ಆರು ಜನರನ್ನು ತೋರಿಸಿಕೊಟ್ಟು ಹಣ ಪಡೆಯುತ್ತಾನೆ. ಅವನನ್ನು ಹೊಗಳುತ್ತಾ ಗಾಂಪರೊಡೆಯರು ಶಿಷ್ಯರು ಪ್ರಯಾಣ ಮುಂದುವರಿಸುತ್ತಾರೆ. ಈಗ ಉಳಿದುದನ್ನು ಕೇಳಿ. ಮೂರನೆಯ ಪ್ರಕರಣ, ಕುದುರೆ ಮೊಟ್ಟೆಯನ್ನು ಕೊಂಡುಕೊಂಡುದು. ಗುರುಗಳು ಶಿಷ್ಯರು ಮಠಕ್ಕೆ ಸೇರಿದ ಮೇಲೆ ಹೊಳೆಯಲ್ಲಿ ತಾವು ಪಟ್ಟ ಕಷ್ಟವನ್ನು ಹಲವು ಬಾರಿ ಹೇಳಿಕೊಂಡು ಮರುಗುತ್ತಿದ್ದರು. ಆಗ ಮಠವನ್ನು ಗುಡಿಸುತ್ತಿದ್ದ ಒಕ್ಕಣ್ಣಿಯಾದ ಒಬ್ಬ ಮುದುಕಿ ನಡೆದ ಸಂಗತಿಯನ್ನೆಲ್ಲ ಚೆನ್ನಾಗಿ ಕೇಳಿ ಚಪ್ಪಾಳೆ ಹೊಡೆದು ನಕ್ಕು, ನೀವು ಹೊಳೆಯನ್ನು ದಾಟಿ ಬಂದ ಕೂಡಲೇ ನಿಮ್ಮನ್ನು ಲೆಕ್ಕ ಮಾಡಿಕೊಂಡ ತೆರದಲ್ಲಿ ಮೋಸ ಹೋದಿರಿ. ತನ್ನನ್ನಾಗಲಿ ಬೇರೊಬ್ಬನನ್ನಾಗಲಿ ಬಿಟ್ಟು ಎಣಿಸಿದರೆ ಲೆಕ್ಕ ತಪ್ಪುವುದು ಸಹಜವೇ ಸರಿ. ಆದರೂ ಹೋದುದು ಹೋಗಲಿ, ಇನ್ನು ಮುಂದೆ ಯಾವ ವೇಳೆಯಲ್ಲಿ ಆದರೂ ಇಂಥ ಮೋಸವು ಬಾರದಂತೆ ನಿಮಗೆ ಒಂದು ಸುಲಭವಾದ ಉಪಾಯವನ್ನು ಹೇಳಿಕೊಡುತ್ತೇನೆ. ಇದನ್ನು ಎಲ್ಲಿಯಾದರೂ ಮರೆತು ಬಿಟ್ಟೀರಿ ಕಂಡಿರಾ? ಕಾಡಿನಲ್ಲಿ ಹೆಪ್ಪು ಹೆಪ್ಪಾಗಿ ಬಿದ್ದಿರುವ ಪೋಲಿಯಾಕಳ ಸೆಗಣಿಯನ್ನು ಹುಡುಕಿ ಎತ್ತಿಕೊಂಡು ಬಂದು ಚೆನ್ನಾಗಿ ಹಿಸುಕಿ ಒಟ್ಟಾಗಿ ಸೇರಿಸಿ ಗುಂಡಾಗಿಯೂ ಮಂದವಾಗಿಯೂ ನೆಲದಲ್ಲಿ ಒಂದು ಕಡೆ ತಟ್ಟಿ ಎಲ್ಲರೂ ಅದರ ಸುತ್ತ ವರಸೆಯಾಗಿ ನಿಂತುಕೊಂಡು ಮೂಗಿನ ತುದಿ ಸಗಣಿಯಲ್ಲಿ ತಗುಲುವಂತೆ ಬಗ್ಗಿ ಮೂಗನ್ನು ಸೆಗಣಿಯೊಳಕ್ಕೆ ಅಮುಕಿ ತರುವಾಯ ಎದ್ದ ಸೆಗಣಿಯಲ್ಲಿ ಗುರುತಾಗಿರುವ ಗುಳಿಗಳನ್ನು ಎನ್ನಿಸಿದರೆ ಲೆಕ್ಕ ತಪ್ಪದಂತೆ ಇಷ್ಟು ಮಂದಿ ಎಂದು ಏನೇನೂ ಕಷ್ಟವಿಲ್ಲದೆ ಅರಿಯಬಹುದಲ್ಲವೇ?
ಅರವತ್ತೆಪ್ಪತ್ತು ವರ್ಷಗಳ ಹಿಂದೆ ನಾವು ಹತ್ತು ಮಂದಿ ಹೆಂಗಸರು ಸೇರಿದ್ದಾಗ ಹೀಗೆಯೇ ಲೆಕ್ಕ ಮಾಡಿಕೊಂಡೆವು. ಇದು ತಿಳಿಯದೆ ಏಕೆ ಬರಿದೆ ಕಳವಳಪಟ್ಟಿರಿ ಎಂದಳು. ಗುರುಗಳು, ಇದು ಒಳ್ಳೆಯ ಉಪಾಯವೇ ಸರಿ, ಹಣವೂ ವೆಚ್ಚವಾಗುವುದಿಲ್ಲ. ಆಹಾ, ಒಬ್ಬನಿಗೂ ತೋರದೆ ಹೋಯಿತಲ್ಲ ಎಂದು ಹೇಳಲು ಶಿಷ್ಯರು ಅಹುದು ಅಹುದು ಎಂದು ಒಪ್ಪಿಕೊಂಡು ಗುರುಗಳನ್ನು ನೋಡಿ, ಎಲ್ಲ ಕೆಲಸಕ್ಕೂ ಒಂದು ಕುದುರೆಯನ್ನು ಕೊಂಡುಕೊಂಡರೆ ಮೇಲು ಸ್ವಾಮಿ, ಹೇಗಿದ್ದರೂ ತಮಗೆ ಕುದುರೆಯನ್ನು ಸಂಪಾದಿಸಿ ತಂದು ಕೊಡಬೇಕೆಂದು ನಮಗೆ ತವಕ ಉಂಟಾಗಿದೆ ಎಂದು ಎಲ್ಲರೂ ಒಟ್ಟಾಗಿ ಹೇಳಲು ಗುರುಗಳು, ಕುದುರೆಯ ಬೆಲೆ ಎಷ್ಟಿರಬಹುದು ಎನ್ನಲು, ನೂರು ಹೊನ್ನಿರಬಹುದು, ಐವತ್ತು ಹೊನ್ನಿಗೆ ಬೇರೆ ಕಡಿಮೆ ಇಲ್ಲ ಎಂದು ಅವರು ಹೇಳಿದುದನ್ನು ಕೇಳಿದಾಗ ಗುರುಗಳು ನಿಟ್ಟುಸಿರು ಬಿಟ್ಟು, ಅಪ್ಪಪ್ಪ, ಅಷ್ಟಕ್ಕೆ ಅವಕಾಶವಿಲ್ಲ ಎಂದರು. ಆದರೂ ಶಿಷ್ಯರು ಕುದುರೆಯನ್ನು ಕೊಂಡುಕೊಳ್ಳುವ ಬಗೆ ಹೇಗೆ ಎಂದು ಹಗಲೂ ಇರಲೂ ಹಂಬಲಿಸುತ್ತಿದ್ದರು. ಹೀಗಿರಲು ಒಂದು ದಿನ ಮೇವುದಕ್ಕೆ ಬಿಟ್ಟಿದ್ದ ತಮ್ಮ ಹಸು ಎಂದಿನಂತೆ ಸಂಜೆಯಲ್ಲಿ ಮಠಕ್ಕೆ ಬಾರದೇ ಇದ್ದುದನ್ನು ನೋಡಿ ಶಿಷ್ಯರು ಊರಲ್ಲಿ ಎಲ್ಲೆಲ್ಲಿಯೂ ಹೋಗಿ ಹುಡುಕಿದರು. ಹುಡುಕಿದ ಎಡೆಯಲ್ಲಿ ಎಲ್ಲಿಯೂ ಸಿಕ್ಕದೆ ಹೋದುದರಿಂದ ಮರುದಿವಸ ಮುಟ್ಟಾಳನು ಸುತ್ತಮುತ್ತ ಇರುವ ಹಳ್ಳಿಗಳಲ್ಲಿ ಹಸುವನ್ನು ಹುಡುಕಲಿಕ್ಕೆ ಹೋದನು. ಮೂರು ದಿವಸದವರೆಗೂ ಹುಡುಕಿ ಹುಡುಕಿ ಎಲ್ಲಿಯೂ ಕಾಣದೆ ಮಠಕ್ಕೆ ಬಂದು ಗುರುಗಳನ್ನು ನೋಡಿ, ಸ್ವಾಮಿ, ಎಷ್ಟು ಹುಡುಕಿದರೂ ಆಕಳು ಸಿಕ್ಕಲಿಲ್ಲ. ಆದರೆ ಇದೊಂದು ದೊಡ್ಡ ನಷ್ಟವೆಂದು ನಾನು ಎಣಿಸುವುದಿಲ್ಲ. ಏಕೆಂದರೆ ಸ್ವಲ್ಪ ಬೆಲೆಯಲ್ಲಿಯೇ ನಮಗೆ ಕುದುರೆ ಸಿಕ್ಕಿತು ಎಂದು ಬಹಳ ಆನಂದದಿಂದ ಹೇಳಿದನು. ಅದು ಹೇಗೆ ಎಂದು ಗುರುಗಳು ಆಸೆಯಿಂದ ಕೇಳಲು ಮುಟ್ಟಾಳನು ತಪ್ಪಿಸಿಕೊಂಡು ಹೋದ ಆಕಳನ್ನು ಹುಡುಕಲಿಕ್ಕೆ ಊರಿಂದೂರಿಗೆ, ಕಾಡಿಂದ ಕಾಡಿಗೆ, ಹೊಲದಿಂದ ಹೊಲಕ್ಕೆ, ಗದ್ದೆಯಿಂದ ಗದ್ದೆಗೆ, ತೋಟದಿಂದ ತೋಟಕ್ಕೆ ತಿರುಗಿ ತಿರುಗಿ ತೊಳಲಿ ಬರುತ್ತಿರುವಾಗ ತಮ್ಮ ಕಟಾಕ್ಷದ ಮೈಮೆಯಿಂದ ಒಂದು ದೊಡ್ಡ ಕೆರೆಯ ಅರುಗಿನಲ್ಲಿ ನಾಲ್ಕೈದು ಕುದುರೆಗಳು ಮೇಯುತ್ತಲೂ ಕೆನೆಯುತ್ತಲೂ ಇದ್ದುದನ್ನು ಕಂಡೆನು. ದಂಡೆಗೆ ಹೋಗುತ್ತಾ ಹೋಗುತ್ತಾ ನಾನು ಹಿಂದೆ ಎಂದೂ ಕಾಣದ ಎರಡು ಕೈಗಳಿಂದಲೂ ತಬ್ಬುವುದಕ್ಕಾಗದೇ ಇದ್ದ ಕುದುರೆ ಮೊಟ್ಟೆಗಳನ್ನು ಅಲ್ಲಿ ಕಂಡು, ಅವು ಕುದುರೆ ಮೊಟ್ಟೆಗಳೋ ಅಲ್ಲವೋ ಎಂದು ಸಂದೇಹ ಉಂಟಾಗಿ ಅಲ್ಲಿಗೆ ಬಂದ ಒಬ್ಬ ಒಕ್ಕಲಿಗನನ್ನು ಕೇಳಲು ಅವನು ಕುದುರೆ ಮೊಟ್ಟೆಗಳೇ ಎಂದು, ಬೆಲೆ ಹೆಚ್ಚಾಗಿಲ್ಲ, ಒಂದೊಂದಕ್ಕೆ ನಾಲ್ಕೈದು ಹೊನ್ನು ಮಾತ್ರವೇ ಎಂದು ಹೇಳಿದನು. ಸ್ವಾಮಿ ನನ್ನೊಡೆಯ, ಇದು ಒಳ್ಳೆಯ ವೇಳೆ, ಸುಲಭದಲ್ಲಿಯೇ ಜಾತಿಯ ಕುದುರೆಗಳು ದೊರೆಯುತ್ತವೆ. ನಾವು ಹೇಗೆ ಸಾಕುತ್ತೇವೋ ಮತ್ತು ಹೇಗೆ ಪಳಗಿಸುತ್ತೇವೋ ಹಾಗೆಲ್ಲ ಅವು ಸುಲಭವಾಗಿ ನಮ್ಮ ಕೈಗೆ ವಶವಾಗುವಲ್ಲದೆ ಹೇಳಿದ ಹಾಗೆಲ್ಲ ಕೇಳುತ್ತವೆ ಎಂದು ಹೇಳಲು ಎಲ್ಲರೂ ಸಂತಸದಿಂದ ಕೂಗಿ ಕುಣಿದಾಡಿ ಸ್ವಲ್ಪ ಹೊತ್ತಿನ ಮೇಲೆ ಕುದುರೆ ಮೊಟ್ಟೆಯನ್ನು ಕೊಂಡುಕೊಂಡು ಬರುವಂತೆ ಮುಟ್ಟಾಳನ ಕೈಯಲ್ಲಿ ಐದು ಹೊನ್ನು ಕೊಟ್ಟು ಅವನ ಜೊತೆಯಲ್ಲಿ ಮರುಳನೂ ಹೋಗುವಂತೆ ಏರ್ಪಾಡು ಮಾಡಿ ಒಂದು ನಿಮಿಷವೂ ತಡಮಾಡದೆ ಒಡನೆ ಪಯಣ ಮಾಡಿಸಿದರು. ಮರುಳನೂ ಮುಟ್ಟಾಳನೂ ಹೊರಟು ಹೋದ ಮೇಲೆ ಮಂಕನು ತನ್ನ ಮನಸ್ಸಿನಲ್ಲಿ ಒಂದು ಸಂಗತಿಯನ್ನು ಆಲೋಚಿಸಿ ಆಲೋಚಿಸಿ ಬಗೆಹರಿಯದೆ ಮಡೆಯ ಮಡ್ಡಿ ಗುರುಗಳು ಇವರನ್ನು ನೋಡಿ, ಒಂದು ಸಂಗತಿ ಹೇಳುತ್ತೇನೆ ಕೇಳಿ, ಇದು ಬಹಳ ಮುಖ್ಯವಾದ ಸಂಗತಿ. ಮೊದಲು ಇದನ್ನು ಆಲೋಚಿಸಿ ಬಳಿಕ ಎರಡನೆಯ ಕೆಲಸವನ್ನು ಮಾಡಬೇಕು. ಇಲ್ಲದಿದ್ದರೆ ನಮ್ಮ ಕೆಲಸವೆಲ್ಲ ಕೆಟ್ಟು ಹಾಳಾಗಿ ಹೋಗುವುದು. ನಾನು ಸುಮ್ಮನೆ ಇದ್ದೆನೆಂದು ತಿಳಿಯಬೇಡಿ. ಎಷ್ಟೆಷ್ಟೋ ವಿಧವಾಗಿ ಆಲೋಚಿಸಿ ನೋಡಿದೆನು, ಆದರೂ ಯಾವ ಉಪಾಯವೂ ತೋರಲಿಲ್ಲ ಎನ್ನಲು ಅವರು ಅದೇನು ಹೇಳು ಹೇಳು ಎಂದು ಬಹಳ ತವಕದಿಂದ ಕೇಳಿದರು. ಆಗ ಮಂಕನು, ಮರುಳ ಮುಟ್ಟಾಳ ಇವರಿಬ್ಬರೂ ಹೋಗಿರುವುದರಿಂದ ಯಾವ ಅಡ್ಡಿಯೂ ಇಲ್ಲದೆ ಖಂಡಿತವಾಗಿ ಒಳ್ಳೆಯ ಜಾತಿಯ ಕುದುರೆ ಮೊಟ್ಟೆ ಬರುತ್ತದೆ ಎಂದಿಟ್ಟುಕೊಳ್ಳುವ. ಬಂದರೆ ಸೇಕ ಹುಟ್ಟಿಸಿದ ಮೇಲಲ್ಲವೇ ಮೊಟ್ಟೆ ಬಲಿಯುವುದು, ಬಲಿತ ಮೇಲಲ್ಲವೇ ಮರಿಯಾಗುವುದು, ಅದರ ಮೇಲೆ ತಾನೇ ನಾವು ಮರಿಯನ್ನು ಕಾಣಬಹುದು. ಹೀಗಿರುವಾಗ ಯಾರು ಮೊದಲು ಸೇಕ ಹುಟ್ಟಿಸುವವರು? ಹೇಗೆ ಹೇಗೆ ಆಲೋಚಿಸಿದರೂ ನನಗೇನೂ ತೋರುವುದಿಲ್ಲ. ಇದೂ ಅಲ್ಲದೆ ಆ ಮೊಟ್ಟೆ ಎರಡು ಕೈಗಳಿಂದಲೂ ತಬ್ಬುವುದಕ್ಕೆ ಆಗದಷ್ಟು ದೊಡ್ಡದಾಗಿದೆ ಎಂದು ಹೇಳಿದನಲ್ಲವೇ? ಹಾಗಿದ್ದರೆ ಕಾವಿಗೆ ಕುಳಿತುಕೊಳ್ಳುವುದಕ್ಕೆ ಹತ್ತು ಹದಿನೈದು ಕೋಳಿಗಳನ್ನಿಟ್ಟರೂ ಸಾಲದು. ಇವುಗಳನ್ನು ಒಂದೇ ಕಡೆ ನಿಲ್ಲಿಸುವುದೂ ಕಷ್ಟ. ಹೀಗಾದ ಮೇಲೆ ಮೊಟ್ಟೆಯ ಗತಿ ಏನಾಗಬೇಕು ಹೇಳಿ ಎಂದನು. ಈ ಮಾತನ್ನು ಕೇಳಿ ಎಲ್ಲರೂ ಚೆನ್ನಾಗಿ ಕಣ್ಣು ಬಿಟ್ಟು ಒಬ್ಬರನ್ನೊಬ್ಬರು ನೋಡಿ ಏನೂ ಬಗೆಹರಿಯದೆ ಬಾಯಿ ಬಿಟ್ಟು ಮಾತನಾಡದಂತೆ ಸುಮ್ಮನೆ ಇದ್ದರು. ಬಹಳ ಹೊತ್ತಿನ ಮೇಲೆ ಗುರುಗಳು, ನಮ್ಮೊಳಗೆ ಯಾರಾದರೂ ಒಬ್ಬರು ಕಾವಿಗೆ ಕುಳಿತುಕೊಳ್ಳಬೇಕು, ಹಾಗಿಲ್ಲದಿದ್ದರೆ ಬೇರೆ ದಾರಿಯೇ ತೋರುವುದಿಲ್ಲ ಎಂದು ಎದುರಿನಲ್ಲಿದ್ದ ಮೂವರನ್ನು ಒಬ್ಬೊಬ್ಬನನ್ನಾಗಿ ಕೇಳಲು ಒಬ್ಬೊಬ್ಬನು ಒಂದೊಂದು ನೆಪವನ್ನು ಹೇಳತೊಡಗಿದರು. ಮೊದಲು ಮಡ್ಡಿ ನಿತ್ಯವೂ ಹೊತ್ತಾರೆ ಹೊಳೆಗೆ ಹೋಗಿ ಬೇಕಾದಷ್ಟು ನೀರನ್ನು ತಂದು ಒದಗಿಸುವುದೂ, ಕಾಡಿಗೆ ಹೋಗಿ ಬೇಕಾದಷ್ಟು ಅಡುಗಬ್ಬವನ್ನು ಸೇರಿಸಿ ಕೊಡುವುದು ನನ್ನ ಕೆಲಸವಾಗಿರುವಾಗ ನಾನು ಸೇಕ ಹುಟ್ಟಿಸುವುದಕ್ಕಾಗುತ್ತದೆಯೇ ಎಂದನು. ಎರಡನೆಯವನಾದ ಮಡೆಯನು, ನಾನು ಹಗಲು ಇರುಳು ಸ್ವಲ್ಪವೂ ಹಿಂದೆಗೆಯದೆ ಅಡಿಗೆ ಮನೆಯಲ್ಲಿ ಹೊತ್ತು ಮಂದಿಗೆ ಅನ್ನವನ್ನು ಬೇಯಿಸುತ್ತಲೂ ಬಗೆ ಬಗೆಯ ಪಲ್ಯಗಳನ್ನು ಮಾಡುತ್ತಲೂ ಸರಿಯಾದ ತಿಂಡಿಗಳನ್ನು ಒದಗಿಸುತ್ತಲೂ ಬಿಸಿ ನೀರು ಕಾಯಿಸುತ್ತಲೂ ಒಲೆಯ ಬಳಿಯಲ್ಲಿ ಇದ್ದು ಬಳಲಿ ಬಾಯಾರಿ ಬೆಂದು ಬೆಂಡಾಗುತ್ತಿದ್ದೇನಲ್ಲವೇ, ನನ್ನಿಂದ ಕಾವಿಗೆ ಕುಳಿತುಕೊಳ್ಳುವುದಕ್ಕಾಗುತ್ತದೆಯೇ ಎಂದನು. ಮೂರನೆಯವನಾದ ಮಂಕನು ಹೊತ್ತು ಹೊಟ್ಟುವುದಕ್ಕೆ ಮುಂಚೆ ಎದ್ದು ಹೊಳೆಗೆ ಹೋಗಿ ಹಲ್ಲುಜ್ಜಿಕೊಂಡು ಬಾಯಿ ಮುಕ್ಕಳಿಸಿ ಮೊಖ ತೊಳೆದು ಶುಚಿಯಾಗಿ ಮಡಿಯುಟ್ಟು ಕ್ರಮವಾಗಿ ಸಂಧ್ಯಾನುಷ್ಠಾನವನ್ನು ತೀರಿಸಿಕೊಂಡ ಮೇಲೆ ಹೂತೋಟಕ್ಕೆ ಹೋಗಿ ಸೊಂಪಾಗಿರುವ ಮೊಗ್ಗುಗಳನ್ನು ಕೊಯ್ದು ಸೊಗಸಾದ ಸರಗಳನ್ನು ಮಾಡಿ ದೇವರಿಗೆ ಅರ್ಪಿಸಿ ಧೂಪದೀಪಗಳನ್ನು ಅಣಿಮಾಡಿ ಪೂಜೆಗೆ ಬೇಕಾದ ಇತರ ಪದಾರ್ಥಗಳನ್ನೆಲ್ಲ ಒದಗಿಸಿಕೊಟ್ಟು ಪೂಜೆಯಾಗುತ್ತಿರುವಾಗ ಶಂಖವಾದ್ಯವನ್ನು ಬಾಜಿಸುವುದು ನನ್ನ ಕೆಲಸವಾಗಿರುವುದರಿಂದ ನಾನು ಸೇಕ ಹುಟ್ಟಿಸುವುದು ಹೇಗೆ? ಅವರ ಮಾತುಗಳನ್ನು ಕೇಳಿ ಗುರುಗಳು, ನೀವು ಹೇಳಿದುದೆಲ್ಲ ನಿಜವೇ ಸರಿ. ಕುದುರೆ ಮೊಟ್ಟೆಯನ್ನು ತರಲಿಕ್ಕೆ ಹೋಗುವವರಿಂದಲೂ ಈ ಕೆಲಸ ಆಗುವುದಿಲ್ಲ. ಏಕೆಂದರೆ ಅವರಲ್ಲಿ ಮುಟ್ಟಾಳನಿಗೆ ಇಲ್ಲಿಗೆ ಬರುವವರನ್ನೂ ಇಲ್ಲಿಂದ ಹೋಗುವವರನ್ನೂ ವಿಚಾರಿಸುವುದು, ಅವರು ಕೇಳುವ ಮಾತುಗಳಿಗೆ ಮರುಮಾತು ಹೇಳುವುದು, ಹಲವು ಮಂದಿ ತರುವ ವ್ಯಾಜ್ಯಗಳನ್ನು ಕೇಳಿ ತೀರ್ಪು ಹೇಳುವುದು, ಇವೇ ಮೊದಲಾದ ಕೆಲಸಗಳು ಎಷ್ಟು ಹೊತ್ತಾದರೂ ಕೊನೆಗಾಣುವುದೇ ಇಲ್ಲ. ಕೊನೆಯವನಾದ ಮರುಳನು ಬೆಸಸಿದ ವೇಳೆಯಲ್ಲಿ ಯಾವುದಕ್ಕಾದರೂ ಅಂಗಡಿಗಾಗಲಿ ಸಂತೆಗಾಗಲಿ ಪೇಟೆಗಾಗಲಿ ಹೋಗಬೇಕಲ್ಲವೇ? ಆದುದರಿಂದ ನಿಮ್ಮಲ್ಲಿ ಒಬ್ಬನಿಗೂ ಸೇಕ ಹುಟ್ಟಿಸುವುದಕ್ಕೆ ವೇಳೆಯಾಗುವುದಿಲ್ಲ. ನಾನು ಕೆಲಸವಿಲ್ಲದೆ ಸುಮ್ಮನೆ ತಾನೇ ಇದ್ದುಕೊಂಡಿದ್ದೇನೆ. ಆದುದರಿಂದ ಆ ಮೊಟ್ಟೆಯನ್ನು ಮಡಿಲಲ್ಲಿ ಇಟ್ಟುಕೊಂಡು ಕೈಗಳಿಂದ ತಬ್ಬಿ ಎದೆಯಿಂದ ಅಪ್ಪಿಕೊಂಡು ಕಣ್ಣೂ ಮನವೂ ಎಡೆಬಿಡದೆ ಅದರಲ್ಲಿಯೇ ನಟ್ಟಿರುವ ಹಾಗೆ ಹೆಚ್ಚಾದ ಅಕ್ಕರೆಯೊಡನೆ ಪದುಳವಾಗಿ ಅದಕ್ಕೆ ಮುಸುಕು ಹಾಕಿ ಕಾಪಾಡಿ ಸೇಕ ಹುಟ್ಟಿಸುತ್ತೇನೆ. ಇದನ್ನು ಬಿಟ್ಟು ನನಗೆ ಬೇರೆ ಕೆಲಸವೇನು? ಮೊಟ್ಟೆ ಬಲಿತು ಕುದುರೆ ಮರಿ ದೊರೆತರೆ ಅದೇ ಸಾಕು. ಈ ಕಷ್ಟವನ್ನೆಲ್ಲ ಎಣಿಸಲೇ ಕೂಡದು. ಹೀಗೆ ಮಠದಲ್ಲಿ ಇವರು ಮಂಥನವನ್ನು ಮಾಡುತ್ತಿರಲು ಇರುಳು ಮೂರನೆಯ ಜಾವದಲ್ಲಿ ತಿಂಗಳು ಮೂಡಿದ ಕೂಡಲೇ ಹೊರಟ ಮುಟ್ಟಾಳನೂ ಮರುಳನೂ ಎರಡೂವರೆ ಗಾವುದಕ್ಕೆ ಆಚೆ ಮುಂದೆ ಮುಟ್ಟಾಳನು ನೋಡಿ ಗುರುತು ಮಾಡಿಕೊಂಡು ಬಂದಿದ್ದ ಎಡೆಗೆ ಹೋಗಿ ಬೂದುಗುಂಬಳಕಾಯಿ ಮೊಗ್ಗರವಾಗಿ ಕಾತು ಒರಗಿದ್ದ ಕೆರೆಯ ಬಂಡೆ ಹತ್ತಿರ ನಿಂತರು. ಬಳಿಕ ಆ ಕಾಯಿಗಳನ್ನು ನೋಡಿ ಬಹಳ ಸಂತಸಗೊಂಡು ಅಲ್ಲಿದ್ದ ಒಕ್ಕಲಿಗನ ಬಳಿಗೆ ಹೋಗಿ, ಅಪ್ಪ ಮಾರಾಯ, ಈ ಕುದುರೆ ಮೊಟ್ಟೆಗಳಲ್ಲಿ ಒಂದನ್ನು ನಮಗೆ ಬೆಲೆಗೆ ಕೊಡಬೇಕು ಎಂದು ಬೇಡಿಕೊಂಡನು. ಅವನು ಇವರ ಮುಟ್ಟಾಳತನವನ್ನು ತಿಳಿದುಕೊಂಡು, ಓಹೋ, ಈ ಉತ್ತಮ ಜಾತಿಯ ಕುದುರೆ ಮೊಟ್ಟೆಯನ್ನು ನೀವು ಬೆಲೆ ಕೊಟ್ಟು ತೆಗೆದುಕೊಳ್ಳುವಿರಾ? ನನಗೆ ತೋರಲಿಲ್ಲ. ಸುಮ್ಮನೆ ಏಕೆ ಕೇಳುತ್ತೀರಿ? ದಾರಿ ಹಿಡಿದುಕೊಂಡು ಹೋಗಿ ಎಂದು ಹೇಳಲು, ಹೋಗಯ್ಯ ಹೋಗು, ಇದಕ್ಕೆ ಐದು ಹೊನ್ನೆ ತಾನೇ ಬೆಲೆ, ನಾವೇನು ಅರಿಯವೋ? ನಮಗೆ ತಿಳಿಯದಂದು ಸುಮ್ಮನೆ ಬೆಲೆ ಏರಿಸುತ್ತೀಯೋ? ನಾವೇನು ಮುಟ್ಟಾಳರು ಎಂದುಕೊಂಡೆಯೋ? ನೀನು ಮಾತನಾಡುವುದನ್ನು ನೋಡಿದರೆ ನಮ್ಮ ಕೈಯಲ್ಲಿ ಹಣವಿಲ್ಲದೆ ಸುಮ್ಮನೆ ಕೇಳುತ್ತೇವೆ ಎಂದು ಮನದಲ್ಲಿ ಎಣಿಸುವ ಹಾಗೆ ತೋರುತ್ತದೆ. ಇದೋ ನೋಡು, ಕೈ ಮೇಲೆ ಈ ಐದು ಹೊನ್ನನ್ನು ತೆಗೆದುಕೊಂಡು ಒಂದು ಒಳ್ಳೆಯ ಮೊಟ್ಟೆಯನ್ನು ಕೊಡು, ಹುಡುಗಾಟ ಬೇಡ. ಅದಕ್ಕೆ ಆ ಒಕ್ಕಲಿಗನು, ನೀವು ಒಳ್ಳೆಯ ಗೃಹಸ್ಥರಂತೆ ಕಾಣುತ್ತೀರಿ, ನಿಮ್ಮ ಗುಣವನ್ನು ನೋಡಿ ಮನಸ್ಸೆಲ್ಲ ಒಪ್ಪಿತು. ಇನ್ನು ಯಾರಿಗಾದರೂ ಆಗಿದ್ದರೆ ನಾನು ಖಂಡಿತವಾಗಿ ಈ ಬೆಲೆಗೆ ಕೊಡುತ್ತಿರಲಿಲ್ಲ. ನಿಮಗಾಗುವ ಹೊತ್ತಿಗೆ ಈ ಬೆಲೆಗೆ ಕೊಡಲು ಒಡಂಬಡುತ್ತೇನೆ. ನಿಮ್ಮ ಮನಸ್ಸಿಗೆ ಬಂದ ಮೊಟ್ಟೆಯನ್ನು ನೋಡಿ ತೆಗೆದುಕೊಳ್ಳಿ. ಆದರೆ ಈಗಲೇ ಹೇಳಿರುತ್ತೇನೆ, ಅಷ್ಟು ಅಗ್ಗವಾಗಿ ಕೊಂಡುಕೊಂಡುದನ್ನು ಮಾತ್ರ ಒಬ್ಬರಲ್ಲಿಯೂ ಹೊರಪಡಿಸಬೇಡಿ ಎಂದನು. ಹೊರಪಡಿಸುವುದರಿಂದ ನಮಗೆ ಆಗಬೇಕಾದುದೇನು? ನಾವು ಹಾಗೆ ಮಾಡುವವರಲ್ಲ. ನೀನು ಈ ವಿಷಯವಾಗಿ ಏನೇನೂ ಆಲೋಚಿಸ ಕೆಲಸವಿಲ್ಲ ಎಂದು ಅವನೊಡನೆ ಹೇಳಿ, ಅವರು ತಮ್ಮ ಮನಸ್ಸಿಗೆ ಒಪ್ಪಿದ ಒಂದು ದೊಡ್ಡ ಕಾಯನ್ನು ನೋಡಿ ಅವನಿಗೆ ತೋರಿಸಲು, ಅವನು ಐದು ಹೊನ್ನನ್ನು ತೆಗೆದುಕೊಂಡು ಆ ಕಾಯನ್ನು ಕೊಯ್ದುಕೊಟ್ಟನು. ಮರುದಿನ ಹೊತ್ತು ಹುಟ್ಟುವುದಕ್ಕೆ ಮುಂಚೆ ಕತ್ತಲೆಯಾಗಿರುವಾಗಲೇ ಎದ್ದು ಮರುಳನು ಮುಟ್ಟಾಳನ ತಲೆಯ ಮೇಲೆ ಕುದುರೆ ಮೊಟ್ಟೆಯನ್ನು ಎತ್ತಿ ಪೊದುಳವಾಗಿಟ್ಟು ತಾನು ದಾರಿ ತೋರಿಸಿಕೊಂಡು ಮುಂದೆ ಹೋಗುತ್ತಿರಲು, ಮುಟ್ಟಾಳನು ಕಾಣದೆ ಇದ್ದ ಸೋಜಿಗವನ್ನು ಕಂಡುವನಂತೆ ಮೊಟ್ಟೆಯನ್ನು ಎರಡು ಕೈಗಳಿಂದಲೂ ಗಟ್ಟಿಯಾಗಿ ಅಮುಕಿ ಹಿಡಿದುಕೊಂಡು ತಲೆಯನ್ನು ತೂಗುತ್ತಾ, ಆಹಾ, ಹಿರಿಯರು ತಪದ ಬಲ್ಮೆಯಿಂದ ಎಲ್ಲವೂ ಕೈಗೂಡುತ್ತದೆ ಎನ್ನುತ್ತಾರಲ್ಲ, ಅದಕ್ಕೆ ತಾರ್ಕಣೆಯನ್ನು ಈಗ ನಮ್ಮ ಕಣ್ಣಿದರಿಗೇ ಕಂಡೆವು. ನಮ್ಮ ಗುರುಗಳು ಮಾಡುತ್ತಿರುವ ತಪದ ಬಲ್ಮೆ ಅಷ್ಟಿಷ್ಟು ಎಂದು ಹೇಳಲಾಗುವುದಿಲ್ಲ. ನೋಡು, ನೂರು ನೂರ ಐವತ್ತು ಬೆಲೆಯಾಗುವ ಜಾತಿಯ ಕುದುರೆಯನ್ನು ಮಂಕು ಬೂದಿ ಹಾಕಿ ಎತ್ತಿಕೊಂಡು ಹೋಗುವ ಹಾಗೆ ನಾವು ಎಷ್ಟು ಸುಳುವಾಗಿ ಐದು ಹೊನ್ನಿಗೆ ತೆಗೆದುಕೊಂಡು ಹೋಗುತ್ತಿದ್ದೇನೆ ಎನ್ನಲು ಮರುಳನು, ಅದಕ್ಕೆ ಸಂಶಯವೇನು? ಕೈ ಹುಣ್ಣಿಗೆ ಕನ್ನಡಿಯಾಗಬೇಕೇ? ತೋಡಿದ ಬಾವಿಗೆ ಜಲವೇ ಸಾಕ್ಷಿ ಎಂದು ಹೇಳುವುದನ್ನು ನೀನು ಕೇಳಿಲ್ಲವೇ? ನಮ್ಮ ಗುರುಗಳು ನಿಜವಾಗಿಯೂ ಪುಣ್ಯಾತ್ಮರು.
ಎಂಬುದು ಅವರಿಗೆ ಈಗ ಸಿಕ್ಕಿದ ಈ ಕುದುರೆಯಿಂದಲೇ ಅಂಗೈಯಲ್ಲಿಯ ನೆಲ್ಲಿಯ ಕಾಯಿಯಂತೆ ಚೆನ್ನಾಗಿ ತಿಳಿಯುತ್ತದೆ. ಬೇರೊಂದು ದೃಷ್ಟಾಂತವನ್ನು ಹೇಳುತ್ತೇನೆ ಕೇಳು. ನಮ್ಮ ತಂದೆ ಬಹಳ ಸಂಪನ್ನರು, ಅದೃಷ್ಟಶಾಲಿ ಎಂಬುದು ಅವನಿಗೆ ನಾನು ಕೃಷ್ಣ ವಿಗ್ರಹದ ಹಾಗೆ ಮಗುವಾಗಿ ಹುಟ್ಟಿದುದರಿಂದಲೇ ಸ್ಪಷ್ಟವಾಗಿ ತಿಳಿಯುತ್ತದೆ, ಇಲ್ಲವೇ ಎಂದು ಹೇಳಲು ಮುಟ್ಟಾಳನು, ಇದಕ್ಕೆ ಸಂದೇಹ ಉಂಟೆ? ಬಿತ್ತೊಂದು ಹಾಕಿದರೆ ಹಣ್ಣೊಂದು ಹುಟ್ಟುತ್ತದೆಯೇ? ಬೇವನ್ನು ಬಿತ್ತಿದರೆ ಮಾವು ಮೊಳೆಯುತ್ತದೆಯೇ? ಪುಣ್ಯವು ಒಳ್ಳೆಯದನ್ನೇ ಉಂಟು ಮಾಡುವುದು, ಪಾಪವು ಹೊಲ್ಲೆಹವನ್ನೇ ಉಂಟು ಮಾಡುವುದು ಎಂದನು. ಹೀಗೆ ಸಂತಸದಿಂದ ಮಾತನಾಡಿಕೊಂಡು ಬಹಳ ದೂರ ನಡೆದು ಒಂದು ಇಕ್ಕಟ್ಟಾದ ದಾರಿಯಲ್ಲಿ ಹೋಗುತ್ತಿರಲು ಆ ದಾರಿಯಲ್ಲಿ ಬಾಗಿ ಅಡ್ಡವಾಗಿ ಬಿದ್ದಿದ್ದ ಒಂದು ಮರದ ಕೊಂಬೆ ತಗುಲಿ ಮುಟ್ಟಾಳನ ತಲೆಯ ಮೇಲಿದ್ದ ಬೂದಿಗುಂಬಳಕಾಯಿ ಜಾರಿ ಕೆಳಗೆ ದಟ್ಟವಾಗಿದ್ದ ಒಂದು ಪದರಿನಲ್ಲಿ ಬಿದ್ದು ಆ ಪೊದರಿನ ನಡುವೆ ಇರುವ ಕಲ್ಲಿನ ಮೇಲೆ ಬಹಳವಾಗಿ ತಾಗಿ ಒಡೆದು ಹೋಯಿತು. ಅನಂತರ ಆ ಪೊದರೊಳಗೆ ಹುದುಗಿಕೊಂಡಿದ್ದ ಒಂದು ಮೊಲವು ಬೆಚ್ಚಿ ಹಂಜಿಕೊಂಡು ಓಡಿಹೋಯಿತು. ಅದನ್ನು ನೋಡಿ ಅವರು, ಅಯ್ಯೋ, ಮೊಟ್ಟೆಯೊಳಗಿದ್ದ ಕುದುರೆ ಮರಿ ಓಡಿ ಹೋಗುತ್ತಿದೆ ಎಂದು ಕೂಗಿಕೊಂಡು ಅದನ್ನು ಓಡಿಸುವುದಕ್ಕೆ ಗಿಡ, ಬಳ್ಳಿ, ಹಳ್ಳ, ತಿಟ್ಟು, ಕಲ್ಲು, ಮುಳ್ಳು ಯಾವುದನ್ನೂ ನೋಡದೆ ಇಬ್ಬರೂ ಹಿಂದಟ್ಟಿ ಓಡಿದರು. ಕುದುರೆ ಮರಿಯನ್ನು ಹಿಡಿಯುವುದಕ್ಕಾಗಿ ಅವರು ಪಟ್ಟ ಕಷ್ಟವೂ ಅಷ್ಟಿಷ್ಟಲ್ಲ. ಮುಟ್ಟ ಬಟ್ಟೆ ಗಿಡಗಳಿಗೂ ಮುಳ್ಳುಗಳಿಗೂ ಸಿಕ್ಕಿ ಹರಿದು ಹೋಗಿ ಚೂರು ಚೂರಾಗಿ ನೇಲುತ್ತಿದ್ದಿತು. ಮುಳ್ಳುಗಳು ಬೆನ್ನನ್ನು ಕೀರಿದವು, ಕಲ್ಲುಗಳು ಕಾಲನ್ನು ಒತ್ತಿದವು. ಮೈಯೆಲ್ಲ ಗಾಯವಾಗಿ ನೆತ್ತರು ಹರಿಯಿತು. ಊಟೆಯಿಂದ ನೀರು ಹರಿಯುವಂತೆ ಮೈಯಿಂದ ಬೆವರು ಸುರಿಯಿತು. ಎದೆ ಅದಿರಿತು, ಕಿವಿ ಮುಚ್ಚಿ ಹೋಯಿತು, ನಾಲಿಗೆ ಒಣಗಿತು, ಬಾಯಾರಿಕೆ ಹೆಚ್ಚಿತು, ಕರುಳು ಅಲ್ಲಾಡಿತು, ಕಾಲು ನಡುಗಿತು, ಕಣ್ಣು ಮಂಜಾಯಿತು. ಹೀಗೆ ಓಡಿದರೂ ಕುದುರೆ ಮರಿ ಕೈಗೆ ಸಿಕ್ಕದೆ ಹೋಯಿತು. ಅವರು ತಲ್ಲಣಿಸಿ ಬೆಂಡಾಗಿ ಬಸವಳಿದು ಬಿದ್ದರು. ಅಷ್ಟರೊಳಗೆ ಮೊಲವು ಕಣ್ಣಿಗೆ ಕಾಣದೆ ಮರೆಯಾಗಿ ಬಹಳ ದೂರಕ್ಕೆ ಓಡಿಹೋಯಿತು. ಬಳಿಕ ಅವರು ದಣಿವನ್ನು ನೋಡದೆ ಎದ್ದು ಕಲ್ಲು ಮುಳ್ಳು ನೆಟ್ಟುಕೊಂಡಿರುವ ಕಾಲುಗಳಿಂದ ಕುಂಟುತ್ತಾ ಬಿಸಿಲಿನಲ್ಲಿ ನಡೆದು ಅಲ್ಲಲ್ಲಿಯೇ ನಿಂತು ನಿಂತು ಹಿಂದಿರುಗಿ ನೋಡುತ್ತಾ ನೋಡುತ್ತಾ ಆ ದಿನವೆಲ್ಲ ಊಟವಿಲ್ಲದೆ ಹೊತ್ತು ಮುಳುಗಿದ ಮೇಲೆ ಮಠಕ್ಕೆ ಬಂದು ಸೇರಿದರು. ಮಠದ ಬಾಗಿಲನ್ನು ಹೋಗುವಾಗ ಅವರು ಅಯ್ಯಪ್ಪ ಅಯ್ಯಪ್ಪ ಎಂದು ಕೂಗಿ ಬಾಯಿ ಬಡಿದುಕೊಂಡು ಕೆಳಗೆ ಬಿದ್ದರು. ಈ ಕೂಗನ್ನು ಕೇಳಿ ಒಳಗಿದ್ದವರು ದಿಗಿಲು ಬಿದ್ದು ತಟ್ಟನೆ ಓಡಿ ಬಂದು ಕೈ ಹಿಡಿದು ಎತ್ತಿ ಏನಾಯಿತು ಏನಾಯಿತು ಎಂದು ಕೇಳಲು ನಡೆದ ಸಂಗತಿಯನ್ನೆಲ್ಲ ಇಬ್ಬರೂ ಮೊದಲಿನಿಂದ ತುದಿಯವರೆಗೆ ಹೇಳಿದರು. ಸ್ವಲ್ಪ ಹೊತ್ತಿನ ಮೇಲೆ ಮುಟ್ಟಾಳನು ತನ್ನಷ್ಟಕ್ಕೆ ಅಚ್ಚರಿಪಡುತ್ತಾ ಉಳಿದವರೊಡನೆ, ಅಯ್ಯ, ನಾನು ಹುಟ್ಟಿದಂದಿನಂದು ಮೊದಲುಗೊಂಡು ಈ ಹೊತ್ತಿನವರೆಗೆ ಒಂದು ಬಾರಿಯೂ ಇಷ್ಟು ವೇಗವಾದ ಕುದುರೆಯನ್ನು ನೋಡಿದುದು ಇಲ್ಲ. ಇದು ಕಪ್ಪೊಡನೆ ಸೇರಿದ ಬೂದಿಯ ಬಣ್ಣವಾಗಿ, ಎತ್ತರದಲ್ಲಿಯೂ ಗಾತ್ರದಲ್ಲಿಯೂ ಮೊಲಕ್ಕೆ ಸಮವಾಗಿ ಒಂದು ಮೊಳದಷ್ಟೇ ಉದ್ದವಾಗಿ, ಇನ್ನೂ ಮೊಟ್ಟೆಯೊಳಗೆ ಕೆಡೆದುಕೊಂಡಿರುವ ಮರಿಯಾಗಿದ್ದರೂ ಎರಡು ಕಿವಿಗಳನ್ನು ಅಗಲಿಸಿಕೊಂಡು ಎರಡು ಬೆರಳಷ್ಟುದ್ದವಾದ ಮೋಟು ಬಾಲವನ್ನು ಎತ್ತಿಕೊಂಡು ನೆಲಕ್ಕೆ ಎದೆ ತಗುಲುವಂತೆ ನಾಲ್ಕು ನಾಲ್ಕು ಕಾಲುಗಳನ್ನು ನೀಡಿ ಓಡಿದ ವೇಗವನ್ನು ಹೇಳಲೂ ನೆನೆಯಲೂ ಅಸದಳವಾಗಿದೆ. ಅಮ್ಮಮ್ಮ, ಅಪ್ಪಪ್ಪ, ಇಂಥ ವೇಗವನ್ನು ನಾನು ಕಂಡೂ ಇಲ್ಲ, ಕೇಳಿಯೂ ಇಲ್ಲ ಎಂದನು. ಅದನ್ನು ಕೇಳಿ ಅವರೆಲ್ಲರೂ ಅಚ್ಚರಿಯಿಂದ ಬಿಟ್ಟ ಬಾಯಿ ಬಿಟ್ಟಂತೆಯೇ ಇರಲು ಗುರುಗಳು ಅವರನ್ನು ನೋಡಿ, ಐದು ಹೊನ್ನು ಹೋದುದಲ್ಲದೆ ಅದರೊಡನೆ ಕುದುರೆ ಮರಿಯೂ ಹೋಯಿತಲ್ಲ ಎಂದು ಮರುಗಬೇಡಿ. ಕುದುರೆ ಹೋದರೆ ಪೀಡೆ ಕಳೆಯಿತು, ಅದು ಹೋದುದು ನಮಗೆ ಒಳ್ಳೆಯದೇ ಆಯಿತು. ಏಕೆಂದರೆ ಚಿಕ್ಕ ಮರಿಯಾಗಿರುವಾಗಲೇ ಹೀಗೆ ಓಡುವ ಕುದುರೆ ಚೆನ್ನಾಗಿ ಸಾಕಿ ಆರೈಕೆ ಮಾಡಿದ ಮೇಲೆ ಮಿಂಚನ್ನು ಮೀರಿ ಹಾರಬಹುದಲ್ಲವೇ? ಅಂಥ ಕುದುರೆಯ ಮೇಲೆ ಏರಾಟ ಮಾಡುವುದಕ್ಕೆ ಯಾರಿಗೆ ತಾನೇ ಗುಂಡಿಗೆ ಇರುತ್ತದೆ? ನಾನಂತೂ ಮುದುಕನು, ಅದರ ಮೇಲೆ ಕುಳಿತುಕೊಳ್ಳುವುದಕ್ಕೆ ನನಗೇನು ಎರಡೆದೆ ಉಂಟೆ? ಗಾಳಿಯನ್ನು ಮನವನ್ನು ಮಿಂಚುವ ಅಂಥ ಕುದುರೆ ಒಂದು ಕವಡೆಯೂ ವೆಚ್ಚವಾಗದೆ ಹಾಗೆಯೇ ಸಿಕ್ಕಿದ್ದರೂ ಖಂಡಿತವಾಗಿ ನನಗೆ ಬೇಡ ಎಂದರು.